ಕಾವೇರಿ ನೀರನ್ನು ಕುಡಿದು ಕಬ್ಬಿನ ಹಾಲಲ್ಲಿ ಬೆಳೆದು ಈ ಕನ್ನಡ ನುಡಿಯನ್ನು ನುಡಿದು ಈ ಮಣ್ಣಲ್ಲಿ ಮುತ್ತನು ತೆಗೆವ ಗಂಡು ಈ ಮಂಡ್ಯದ ಗಂಡು ಮುತ್ತಿನ ಚೆಂಡು ನಾನಿಮ್ಮೂರ ಬಂದು ನಿಮ್ಮ ಮರೆಯಲ್ಲ ಎಂದು.
ಎಣ್ಣೆ ರೇ ಎಣ್ಣೆ, ಕೊಬ್ಬರಿ ಎಣ್ಣೆ, ಬೆರ್ಕೆ ಎಣ್ಣೆ, ಹುಚ್ಚೆಳ್ಳೆಣ್ಣೆ ಬಂದೆ ರೇ. ಯಾಕ್ರಿ ಆ ಮೂಲೆಯಲ್ಲಿ ಹಂಗೆ ಕೂತಿದ್ದೀರಿ? ಬನ್ರಿ ಒಳ್ಳೆ ಎಣ್ಣೆ ಇದೆ. ನೀವು ಎಣ್ಣೆ ಮಾರೋನು ಈ ನವರತ್ನ ತೈಲ, ಈ ಶಾಂಪು ಏನ್ ಕಾಕವನು ಅಂತ ನಿಮ್ ತಲೆಯಲ್ಲೆಲ್ಲ ಓಡ್ತಾ ಇರ್ಬೇಕಲ್ಲ. ನನ್ನ ಹತ್ರ ಎಣ್ಣೆ ತಕೊಂಡವನ್ಗ ಈ ನವರತ್ನ ತೈಲ ಫ್ರೀ. ಯಾಕೆ ಅಂತ ಏನಾರ ಗೊತ್ತಾ? ರಾತ್ರಿ ಹೊತ್ತು ನಿನ್ ಗಂಡನ್ಗೆ ಹಾಕೊಂಡು ಮಸಾಜ್ ಮಾಡೋಕೆ ತಲೆಗೆ ರೀ, ತಲೆಗೆ. ಅವನು ಇದೇನಿದು ಸಾಂಪೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ರಾತ್ರಿ ಉಜ್ಜಿರ್ತೀರಲ್ಲ, ಬೆಳಗ್ಗೆ ತೊಳ್ಕಕ್ಕೆ.
ಮೊಟ್ಟೆ ರೀ ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ, ಬಾತ್ ಕೋಳಿ ಮೊಟ್ಟೆ, ಫಾರಂ ಕೋಳಿ ಮೊಟ್ಟೆ. ಯಾರಿಗೆ ಬೇಕ್ರಿ ಮೊಟ್ಟೆ ಮೊಟ್ಟೆ ಮೊಟ್ಟೆ?
ಇವಳ್ಯಾರಪ್ಪ ಮೊಟ್ಟೆ ಮಾರೋ ಕೋಳಿ ಹುಡುಗಿ, ಬಲು ಬಿಡ್ಗೆ. ಎಣ್ಣೆ ರೇ ಎಣ್ಣೆ, ಒಳ್ಳೆಣ್ಣೆ ರೇ.
ಮೊಟ್ಟೆ ರೀ ಮೊಟ್ಟೆ, ಜೀವಕ್ಕೆ ತಂಪು, ದೇಹಕ್ಕೆ ತಾಕತ್ತು. ನಾನು ಮೊಟ್ಟೆ ಒಂದು ಸಲ ತಿಂತಿದ್ರೆ ಮುದಿಯನೋ ಮಲಗಿರೋನು ಎದ್ದು ಬಂದು ನಾನು ಮೊಟ್ಟೆ ಇನ್ನೊಂದ್ಸಲ ತಿನ್ಬೇಕು ಅಂತ ಅನಿಸ್ಬೇಕು ಅಂತ ಮೊಟ್ಟೆ. ಮೊಟ್ಟೆ ರೀ ಮೊಟ್ಟೆ, ಬನ್ರಿ ಬನ್ರಿ ಬನ್ರಿ, ಮೊಟ್ಟೆ ಮೊಟ್ಟೆ ಮೊಟ್ಟೆ.
ದುಂಡು ಮುಖದ ಹೆಣ್ಣು ಚಂದ, ಒಡ್ಡಿರೋ ಹೊಲ ಚಂದ, ಗಿಡ್ಡಿರೋ ಹುಡುಗಿ ಚಂದ, ಇವು ಮೂರು ಇದ್ರೆ ಲಡ್ಡು ಲಡ್ಡು ತಿಂದಂತೆ ಸರ್ವಜ್ಞ.
ಆ
ಮೊಟ್ಟೆ ಮಾರೋ ಹುಡುಗಿ ಗಿಡ ಆಗಿದ್ರು ಬಹಳ ಮುದ್ದಾಗಿದ್ದಾಳೆ. ಏ ಹುಡುಗಿ, ಎಣ್ಣೆ ಗಡ್ಗೆ.
ಏ ಎಣ್ಣೆ ಮಾರೋನೆ, ಏನಲೇ ಹುಡುಗಿ ಗಿಡ್ಗಿ ಅಂತಿದ್ಯಲ್ಲ, ಎಷ್ಟು ಧೈರ್ಯ ಇರ್ಬೇಕು ನಿನ್ಗೆ? ಹಿಂದಿನ ಜನ್ಮದಲ್ಲಿ ಏನಾದ್ರೂ ಕಪ್ಪೆ ಗಿಪ್ಪೆ ಆಗಿ ಏನಾದ್ರೂ ಹುಟ್ಟಿದ್ದ ಅಂತ?
ಹೌದು ಕಣೆ, ಹಿಂದಿನ ಜನ್ಮದಲ್ಲಿ ನಾನು ಕಪ್ಪೆಯಾಗೆ ಹುಟ್ಟಿದ್ದೆ.
ಆ ಅದು ಗೊತ್ತಿರೋ ವಿಚಾರನೇ ಬಿಡು.
ನೀನೇನು ಹಿಂದಿನ ಜನ್ಮದಲ್ಲಿ ಏನ್ ನಾಯಿಯಾಗ ಹುಟ್ಟಿದ್ದೆ?
ಆ
ಓಹೋ, ಡೈಲಾಗ್ ತಪ್ಪ ಹೇಳ್ಬಿಟ್ರೆ ಸುಮ್ನೆ.
ಆ ಆ
ಕಾಗೆಯಾಗ ಹುಟ್ಟಿದ್ದೆ, ಒಳ್ಳೆ ಕಾಗೆ ತರ ಕಾ ಅಂತ ಬಡ್ಕತಿಯಲ್ಲೇ.
ಯೋ ಅಲ್ಲ, ನಾವ್ ಇಂಜು ಜನ್ಮದಲ್ಲಿ ಕಾಗೆ ಆಗಿದ್ವು ಇಲ್ಲ ಗೂಬೆ ಆಗಿದ್ವು, ಯಾರಿಗ್ ಗೊತ್ತು? ಏನೋ ಹೊಟ್ಟೆ ಪಾಡಗ್ ಮಾಡ್ತಾ ಇದ್ದೀನಪ್ಪ.
ಮೊಟ್ಟೆ ಮಾರೋ ಹುಡುಗಿ ಗಿಡ್ಡಾಗಿದ್ರು ಬಹಳ ಮುದ್ದಾಗಿದ್ದಾಳೆ. ನಾನು ಹಾಕೋ ಗಾಳಕ್ಕೆ ಸಿಕ್ಕಾಕೋಬೋದೇನೋ. ಅಂದಾಗೆ ಅಂದಾಗೆ ನಿಂದು ಎಲ್ಲೈತೆ?
ಅಂದಾಗೆ ಏನ?
ಅದೇ ರೇ, ನಿಮ್ಮೂರು ಎಲ್ಲೈತೆ ಅಂದೆ.
ವಾ ಊರಾ? ನಮ್ಮೂರು ಜಬರ್ಗುಂಡಿ ಅಂದಂಗೆ. ಅಂದಂಗೆ ನಿಮ್ಮೂರು ಯಾವ್ದು?
ಅಯ್ಯೋ ನಿನ್ನ ಆತ್ರ ಪಕ್ಕದಲ್ಲೇ ಬತ್ಲಗುಂಡಿ ಅಂತ.
ಆ ವಾ ಬಚ್ಚಲ್ ಬಾಚೋನು ಅನ್ನಂಗ ಆಯ್ತು.
ಅಲ್ಲ ಕಣೆ, ಬತ್ಲಗುಂಡಿ ಅಂತ.
ವಾ ಊರ ಹೆಸರು ಬಚ್ಚಲ್ಗುಂಡಿನಾ?
ಹ್ಮ್
ಎಲ್ಲ ನೀನೇ ಬಚ್ಚಲ್ ಬಾಸ್ತೀನೋ ಅಂತ ಅನ್ಕೊಬಿಟ್ಟಿದೆ.
ಸರಿ, ಮೊಟ್ಟೆ ಮಾರೋ ಹುಡುಗಿ, ನಿನ್ನ ಹೆಸ್ರೇನು?
ಆ ಆ ಏನಲೇ ಮೊಟ್ಟೆ ಮಾರೋ ಹುಡುಗಿ ಅಂತಿದ್ಯಲ್ಲ, ಹೆಂಗೈತೆ ಮೈಗೆ?
ಅಲ್ಲ ಕಣ್ರಿ, ಮೊಟ್ಟೆ ಮಾರೋ ಹುಡುಗಿ ನಿನ್ನ ಹೆಸ್ರೇನು ಅಂತ ಕೇಳ್ದೆ.
ಆ ವಾ ನನ್ನ ಹೆಸ್ರಾ? ನನ್ನ ಹೆಸರು
ನನ್ನ ಹೆಸರು ನನ್ನ ಹೆಸರು ಅಂತ ನುಲಿತೀಯಲ್ಲೇ, ನಿನ್ನ ಹೆಸ್ರೇ ಕೇಳದ್ದು, ಇನ್ನೇನು ಅಲ್ಲಿ ಕೂತಿವ್ರ ಹೆಸ್ರ ಕೇಳ್ದೆ?
ಆ ಅಲ್ಲಿ ಕೂತಿರೋರ್ ಹೆಸರು ಕೇಳಿದ್ರೆ ಪರ್ಕೆ ಏಟ್ ಬೀಳ್ತೈತ್ ನಿನ್ಗೆ.
ಅದಕ್ಕೆ ನಾನು ಕೇಳಲಿಲ್ಲ ಬಿಡು.
ನನ್ನ ಹೆಸರು ರತ್ನಮ್ಮ ಅಂತ. ಅಂದಂಗೆ ನಿಮ್ಮ ಹೆಸರು ಏನು ಅಂತ ಗೊತ್ತಾಗ್ಲಿಲ್ವಲ್ಲ?
ನನ್ನ ಹೆಸರು ವೀರಭದ್ರ ಅಂತ.
ಆ ಆ ಹಾ ಹಾ
ನೀನ್ ಬೇಕಾದ್ರೆ ಪ್ರೀತಿಯಿಂದ ವೀರು ಅನ್ನು, ಇಲ್ಲ ವೀರೇಶನು, ಇಲ್ಲ ವೀರಪ್ಪನ್ ಅನ್ಬಿಡು.
ಏ ಬಾಲ. ಅಲ್ಲ, ನೆಟ್ಟು ನೆಲ್ವಾಗ ಸರಿಯಾಗ ಮೀಸೆ ಬಂದಿಲ್ಲ, ವೀರಪ್ಪನ್ ಅಂತ ಕರಿಬೇಕಂತೆ. ನೆಟ್ಟಿಗೆ ಅವನಷ್ಟುದ್ದ ಬೆಳಿ, ಆಮೇಲೆ ವೀರಪ್ಪನ ಇಲ್ಲ ಅವ್ರ ಅಪ್ಪನ ಅಂತ ಕರೀತಾರೆ. ಹೋಗ್ಲ ಮುದೇವಿ, ವೀರಪ್ಪನ ಅಂತ ಕರಿಬೇಕಂತೆ, ವೀರಪ್ಪನ್.
ಸರಿ, ಅದ್ ಹೆಂಗಾರ ಇರ್ಲಿ.
ಆ ಆ ಹ್ಮ್ ಆ ಆ
ನಿಮ್ಮೂರ್ ಕಡೆ ನಿಮ್ಮಪ್ಪ ನಿಮ್ಮಮ್ಮ ಗಂಡ ಮಕ್ಕಳು ಎಲ್ಲ ಚೆನ್ನಾಗಿದಾರೇನು?
ಕಿತ್ತಾಕ್ಬಿಡ್ತೀನಿ ಕಲ.
ಏನ್ ಏನ್ ಏನ್ನ ಕಣ್ಣೆ?
ಕಣ್ಣ. ಆ ಅಲ್ಲ, ಅಪ್ಪ ಅಮ್ಮ ಸತ್ತಿ ಎಷ್ಟೋ ಕಾಲ ಆಗೋಯ್ತು, ಮದ್ವೆ ಮುಂಜಿ ಇನ್ನೂ ಆಗಿಲ್ಲ, ಇನ್ನ ಮಕ್ಳು ಎಲ್ಲಿಂದ ಬರ್ಬೇಕು?
ಅಯ್ಯಪ್ಪ,
ಆ
ಅಂದಾಗೆ ನಿಂದು ನನ್ ಕೇಸೆ
ಏನು?
ಹಿಂದಿಲ್ಲ ಮುಂದಿಲ್ಲ.
ಏ ಎಲ್ಲ ಕರೆಕ್ಟ್ ಆಗೈತೆ ಮೂದೇವಿ.
ಏ ಅದೆಲ್ಲ ಕಣೆ, ಹಿಂದಿಲ್ಲ ಮುಂದಿಲ್ಲ ಎಲ್ಲ ನನ್ ಕೇಸೇ ಅಂದೆ.
ಆ ಹಂಗಂದ್ರೆ?
ರತ್ನ ರತ್ನ, ನಿನ್ನ ಹತ್ರ ನಾನು ಎರಡು ಮೊಟ್ಟೆ ತಕೊಂಡು ಆಮ್ಲೆಟ್ ಹಾಕತ್ತೀನಿ.
ಆ ಹೇಳು. ನನ್ನ ಹತ್ರ ನೀನು ಆ ಹ್ಮ್
ನನ್ನ ಎಣ್ಣೆನ ನಿನ್ ಡಬ್ಬಿಗೆ ಬಿಡ್ಸ್ಕತ್ತೀಯಾ?
ಹ್ಮ್ ಅಯ್ಯೋ, ಏನ್ ಗೊತ್ತಾ, ಬರೋ ಆತ್ರದಲ್ಲಿ ಡಬ್ಬಿ ತರದೇ ಮರ್ತ್ಬಿಟ್ಟೆ. ಇವತ್ತು ಡಬ್ಬಿ ತಂದಿಲ್ಲ, ಇನ್ನೊಂದ್ ದಿವಸ ತಂದಾಗ ಹಾಕಿಸ್ಕೊಂಡು ಹೋಯ್ತೀನಿ ಬಿಡು.
ಹಂಗಾದ್ರೆ ನಾಳೆ ಸಂಜೆ ನಮ್ಮ ಮನೆ ಹತ್ರ ಬಂದ್ಬಿಟ್ಟು ನಿನ್ ಡಬ್ಬಿಗೆ ನನ್ನ ಎಣ್ಣೆನ ಹಾಕಿಸ್ಕೊಂಡು ಹೊಂಟೋಗ್ಬಿಡು.
ಆ ಆ ಸಂಜೆನೇ ಬಂದ್ ಯಾಕೆ ಹಾಕಿಸ್ಕೊಂಡು ಹೋಗ್ಬೇಕು ಎಣ್ಣೆನ?
ಯಾಕೆ ಅಂತೀಯ ರತ್ನ, ನಾ ಈ ಎಣ್ಣೆ ಡಬ್ಬಿನ ಕಟ್ಕೊಂಡು ಈ ಸೈಕಲಲ್ಲಿ ದೊಡ್ಡ ಸಿಂಕೆರಲ್ಲಿ ಅದೆಲ್ಲೆಲ್ಲಿ ಹೊಲಿತಾ ಇರ್ತೀನೋ ನನ್ಗೆ ಗೊತ್ತಿಲ್ಲ.
ಆ ಹ್ಮ್ ಗೊತ್ತಿಲ್ಲ ಗೊತ್ತಿಲ್ಲ.
ಸಂಜೆ ಹೊತ್ತು ಕೆಲ್ಸಕ್ಕೆ ಹೋಗಿ ಬಂದು ಫ್ರೀ ಆಗಿರ್ತೀನಿ.
ಆ ಹಾ
ನೀನ್ ಬಂದು ನಿನ್ ಡಬ್ಬಿಗೆ ನನ್ನ ಎಣ್ಣೆನ ತುಂಬಿಸ್ಕೊ ಹೊಂಟೋಗ್ಬಿಡು.
ವಾ, ಹಾಗಂದ? ಸರಿ ಬಿಡು, ಆಯ್ತು. ನೀನ್ ಹೇಳ್ದಂಗೆನೆ ಸಂಜೆನೆ ಬಂದು ಡಬ್ಬಿಗೆ ಎಣ್ಣೆ ಹಾಕಿಸ್ಕೊಂಡು ಹೋಯ್ತೀನಿ.
ಇನ್ನೇನ್ ಅನ್ಕೊಬಿಟ್ಟಿದೆ
ನಾನಿನ್ನೇನು ಅನ್ಕೊಂಡಿಲ್ಲ.
ರತ್ನ?
ಆ
ತ್ರಿಮೂರ್ತಿಗಳು ಸೋತಾರು ಅನುಸೂಯಾಳ ಪತಿವ್ರತ ಧರ್ಮಕ್ಕೆ. ಏನೋ ಮರ್ತೋಯ್ತು. ಅನುಸೂಯಾಳು ಸೋತಾಳು ಅಧಿಪತಿಯ ಧರ್ಮಕ್ಕೆ.
ಆ
ಈ ಮೊಟ್ಟೆ ಮಾರೋ ವೀರಭದ್ರ ಸೋತ ಈ ಮೊಟ್ಟೆ ಕೋಳಿ ಮಾರೋ ಹುಡುಗಿಗೆ.
ಅಲ ಕಲ ಬಡ್ಡಿ ಮಗನೇ, ಆಗ್ಲಿಂದ ನಾನುವೇ ನೋಡ್ತಾ ಇದ್ದೀನಿ, ಸುತ್ತಿ ಬಳಸಿ ಸುತ್ತಿ ಬಳಸಿ ಕೋಳಿ ಹತ್ರನೇ ಹೋಯ್ತಾ ಇದೀಯ ಅಂದ್ಮೇಲೆ ನೀನು ಮನುಷ್ಯನ್ ಜಾತಿಗಂತೂ ಹುಟ್ಟಿಲ್ಲ, ಎಲ್ಲ ಕೋಳಿ ಜಾತಿಗೆ ಹುಟ್ಟಿರ್ಬೇಕು ಕಲ.
ಕರೆಕ್ಟ್ ರತ್ನ. ನಮ್ಮವ್ವ ನನ್ನ ಅಡಿಬೇಕಾದ್ರೆ ಆಜಾರದಲ್ಲಿ ಮನ್ಗಿಸಿದ್ರಂತೆ.
ಆ ಅಜ ಓ ಬೀದಿಲಿ,
ರೇ ಮನೆ ಆಜಾರದಲ್ಲಿ ಕಂಡ್ರೆ
ಓ ಮನೆ ಅಜಾರ, ನಾನೆಲ್ಲ ಬೀದಿಲಿ ಉಟ್ಬಿಟ್ಟೆನೋ ಅನ್ಕೊಬಿಟ್ಟೆ.
ಮತ್ತೊಂದ್ ಕಡೆ ಕೋಳಿನ ಕಾವ್ಗಿಟ್ಟಿ ಪಂಜ್ರದಲ್ಲಿ ಕೂಡಾಕಿದ್ರಂತೆ.
ಆ ಹ್ಮ್ ಆ ನಿಮ್ಮ ಅವ್ವನ್ನ ನಿನ್ನ
ನನ್ನನ್ನೆಲ್ಲ ಕಣೆ, ಕೋಳಿ ಮೊಟ್ಟೆನ.
ಕೋಳಿ ಮೊಟ್ಟೆನ? ಆ
ಒಂದು ಕಡೆ ನನಗೆ ಜನನ, ಮತ್ತೊಂದು ಕಡೆ ಕೋಳಿ ಮರಿಗೆ ಜನನ.
ಆ ಆ
ನಾನು ಹುಟ್ಟಿ ಇನ್ನು ಅಮ್ಮ ಅಂದಿರ್ಲಿಲ್ಲ, ಆ ಮುಂಡತ್ತವು ಅಂತ ಬಡ್ಕತ್ತಿದ್ದ.
ಆ ಅಲ್ಲ, ನಿಮ್ಮವ್ವ ನಿನಗ್ ಕಾವು ಕೊಟ್ಲೋ ಇಲ್ಲ ಕೋಳಿ ನಿನಗ್ ಕಾವು ಕೊಡ್ತು ಅಂತ?
ಏ ಮೊಟ್ಟೆಗೆ ಕೋಳಿ ಕಾವು ಕೊಡ್ತು.
ಆ ಓ ಹಂಗೆ.
ಏಕವೆಲ್ಲ ಹೇಳ್ಬೇಕೀಗ?
ವಾ ಸರಿ ಬಿಡು, ಆಯ್ತು. ನೀನ್ ಕಟ್ಕೊಂಡ್ ನನ್ಗೇನು.
ಹ ರತ್ನ, ಅಂದಾಗೆ ಅಂದಾಗೆ
ಅಂದಾಗೆ ಏ ಮುಚ್ಕೊಂಡ್ ಹೇಳ ಅದೇನಂತ.
ನಾನಿನ್ನ ಪ್ರೀತಿಸ್ಬೇಕು ಅಂತಿದ್ದೀನಿ, ಏನಂತೀಯ ಚಿನ್ನ?
ಅಯ್ಯೋ, ನನಗೂ ಅದೇ ಕಲ ಬೇಕಾಗಿರೋದು. ಯಾಗಿದ್ರುವೆ ಇಬ್ರುವೆ ವ್ಯವಹಾರಸ್ಥರು, ಬೆಳಿಗ್ಗೆ ಸಂಜೆವರೆಗೂ ವ್ಯಾಪಾರ ಮಾಡ್ತಾನೆ ಇರ್ತೀವಿ. ನನಗೂ ಹಿಂದಿಲ್ಲ, ನಿನಗೂ ಹಿಂದಿಲ್ಲ ಮುಂದಿಲ್ಲ. ನಾವಿಬ್ರು ಗಂಡ ಹೆಂಡತಿ ಆದ್ರೆ ಮುಂದಕ್ಕೊಳ್ಳೆ ಜೋಡಿ.
ಏನಂದ ರತ್ನ, ನಾನಿನ್ ಗಂಡನ?
ಹಾ.
ವರೇ ವಾ, ಕೊಡು ಕೈನ ಮತ್ತೆ.
ಹ್ಮ್. ಏನಕ್ಕೆ?
ಕೊಡಿ ಹೇಳ್ತೀನಿ.
ಹಾ.
ಇಬ್ರು ಪ್ರಣಯ ಪಕ್ಷಿಗಳಾಗಿ ಪ್ರೇಮ ಲೋಕಕ್ಕೆ ಹಾರಿ ಹೋಗೋಣ. ಕಮಾಂಡರ್ಲೇ ಕಮಾನ್.